ಇವತ್ತ ಇಲ್ಲಿ ನಡೆದಂತ ಹೋರಾಟ ಯಾವ ಬಿಜೆಪಿ ಅವ್ರದಲ್ಲ, ಯಾವ ಕಾಂಗ್ರೆಸ್ ಅವ್ರದಲ್ಲ, ಯಾವ ಜೆಡಿಎಸ್ ಅವ್ರದಲ್ಲ. ಈ ಮೂರು ಪಕ್ಷದವ್ರು ಏನ್ ಆರಾಮ ಅಡ್ಡಾಡಕತ್ತಾರಲ್ಲ, ಎ ಸಿ ರೂಮ್ ಕುತ್ಕೊಂಡ ಹೈಫೈ ಊಟ ಮಾಡ್ಕೊಂತ ಅಗ್ದಿ ಒಂದ್ ಐಷಾರಾಮಿ ಜೀವನ ನಡ್ಸಾಕತ್ತಾರ. ಅವ್ರು ನಡೆಸ್ತಿರ್ತಕ್ಕಂತ ಜೀವನಕ್ಕ ಕಷ್ಟಪಟ್ಟ ನಾವು ದುಡಿದ ಬೆಳೆದ ಗಳಿಸಿ ನಿಮ್ಗೇನು ಕೊಟ್ಟಿವಲ್ಲ ಕಬ್ಬ, ಆ ಕಬ್ಬ ಬೆಳೆಸಿದಂತ ರೈತರು ಬಂದು ನಾವು ಹೋರಾಟ ಮಾಡಕತ್ತೀವಿ. ಈ ಮಾತು ನಾವು ಯಾಕೆ ಹೇಳಕತ್ತೀವಿ ಅಂತಂದ್ರ, ಈಗ ಯಾರೋ ಒಬ್ಬ ಅಣ್ಣ ಕೇಳಿದ, ನಿಮ್ಗೆ ಯಾರು ಕೊಂಡಂದಾರ ಇಲ್ಲಿ? ಹೌದಪ್ಪ, ನಮ್ಗೆ ಯಾರು ಕೊಂಡಂದಿಲ್ಲ, ನಮ್ಗೆ ಯಾರು ಏನ್ ನಾವು ಕೇಳಿದ್ದು ಕೊಟ್ಟಿಲ್ಲ, ಸಿಗ್ಬೇಕಾಗಿತ್ತು ನಮ್ಗೆ ಸಿಕ್ಕಿಲ್ಲ, ಅದಕ್ಕಾಗಿ ನಾವು ಬಂದು ಕೂತೇವಿ. ಏನೋ ಪಾಪ ಸ್ವಂತ ಬುದ್ಧಿಲಿಂದ ಕೇಳಿದು ಅಥವಾ ಯಾರು ಕೇಳಾಕ್ ಹಚ್ಚಿರೋ, ಅದು ಕೇಳಿದವರು ಅರ್ಥ ಮಾಡ್ಕೋಬೇಕು, ಕೇಳಾಕ್ ಹಚ್ಚಿದವರು ಅರ್ಥ ಮಾಡ್ಕೋಬೇಕು. ಇವತ್ತಿಗೆ ಸುಮಾರು ಒಂದು ತಿಂಗಳಿಂದ ನಿರಂತರ ಹೋರಾಟ ನಡೆದೈತಿ. ಜಿಲ್ಲಾಧಿಕಾರಿ ಕಚೇರಿ ಒಳಗ ಈಗ ನಮ್ಮ ಚಿಕ್ಕೋಡಿ ಜಿಲ್ಲಾಧ್ಯಕ್ಷರು ಮಲ್ಲಪ್ಪಣ್ಣ ಅವ್ರು ಹೇಳಿದ್ರು, ಈಗ ಸುಮಾರು ಹದಿನೈದು ದಿವಸದ ಹಿಂದ ಜಿಲ್ಲಾಧಿಕಾರಿ ಕಚೇರಿ ಒಳಗ ಈ ನಿಜಲಿಂಗಪ್ಪ ಕಾರ್ಖಾನೆ ಒಂದ ಸಭಾಭವನದೊಳಗ ಜಿಲ್ಲಾಧಿಕಾರಿ ನೇತೃತ್ವದೊಳಗ ಎಲ್ಲಾ ಸರ್ಕಾರ ಈ ಕಾರ್ಖಾನೆ ಎಂಡಿಗಳ ಸಭೆ ಕರೆದಿದ್ರು. ಅಲ್ಲಿ ನಾವು ನಾವು ಬೆಳೆಸಿದಂತ ಕಬ್ಬಿಗೆ ಪ್ರತಿ ಟನ್ನಿಗೆ ಎಷ್ಟು ಖರ್ಚಾಕೈತಿ ಒಂದು ವರ್ಷಕ್ಕ, ನಮಗ ನೀವು ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಲೆ- ಬೆಲೆ ಕೊಡ್ಬೇಕಂತ ಹೇಳಿ ಒಂದು ಬೇಡಿಕೆಯನ್ನ ನಾವು ರೈತರು ಇಟ್ಟಾಗ ಇವ್ರು ಹೇಳಿದ್ರು ಐವತ್ತು ರೂಪಾಯಿ ಕೊಡ್ತೀವಿ ಅಂತ ಹೇಳಿ. ಅದಕ್ಕ ನಮ್ಮ ರೈತ ಮುಖಂಡರು ಒಪ್ಪಲಿಲ್ಲ. ಅದಾದ ನಂತರ ಒಂದ್ ಎರಡ ದಿವಸದೊಳಗ ಈ ನವೆಂಬರ್ ಒಂದನೇ ತಾರೀಕಿಗೆ ಪ್ರಾರಂಭ ಆಗ್ಬೇಕಂತ ಹೇಳಿ ಮೊದಲ ಆದೇಶ ಇತ್ತು ಕಾರ್ಖಾನೆಗಳ. ಆದ್ರ ಈ ಕಾರ್ಖಾನೆ ಎಲ್ಲಿ ಮೂವತ್ತು ಜನ ಅದಾರಲ್ಲ, ಗಾಡಿ ಬಿಡ್ರಿ. ಈ ಕಾರ್ಖಾನೆಗಳ ಮಾಲೀಕರು ಈ ಕಾರ್ಖಾನೆಗಳ ಮಾಲೀಕರು ಹೆಂಗಿರ್ಬೇಕಾಗಿತ್ತು ಅಂತಂದ್ರ ಈ ಸರ್ಕಾರದ ನಿಯಂತ್ರಣದೊಳಗಿರ್ಬೇಕಾಗಿತ್ತು.
ಆದ್ರೆ ಇಲ್ಲಿ ನಮ್ಮ ದುರಾದೃಷ್ಟ ಏನಾಗೈತಿ, ಸರ್ಕಾರನೇ ಈ ಕಾರ್ಖಾನೆ ಮಾಲೀಕರ ನಿಯಂತ್ರಣದೊಳಗೈತಿ. ಯಾಕೆ ಈ ಮಾತು ಹೇಳ್ಬೇಕಾಗೈತಿ ಅಂತಂದ್ರ, ಈ ನವೆಂಬರ್ ಒಂದನೇ ತಾರೀಕಿಗೆ ಪ್ರಾರಂಭ ಆಗ್ಬೇಕಾ ಅಂತ ಹೇಳಿ ಇರ್ತಕ್ಕಂಥ ಆದೇಶನ ಹೊಳ್ಳಿ ಇವ್ರು ತಿದ್ದುಪಡಿ ಮಾಡ್ಕೊಂಡ ಸರ್ಕಾರಕ್ಕೆ ಒತ್ತಾಯ ಮಾಡಿ, ಈ ಸತ್ತಂತ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರಿಗೆ ಒತ್ತಾಯ ಮಾಡಿ ಅಕ್ಟೋಬರ್ ಇಪ್ಪತ್ತನೇ ತಾರೀಕಿಗೆ ಅಂದ್ರ ಹತ್ತು ದಿನ ಮುಂಗಡವಾಗಿನ ನಾವು ಕಾರ್ಖಾನೆ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ ಆದೇಶ ಹೊರಡ್ಸ್ಕೊಂಡ್ ಬಂದ್ರು. ಅವತ್ತಂದ್ರ ನಮ್ಮ ರೈತರು, ನಮ್ಮ ರೈತ ಸಂಘ ಎಲ್ಲಾ ರೈತರು ಎಚ್ಚೆತ್ ಎಚ್ಚೆತ್ಕೊಂಡ್ರು. ಪ್ರತಿಯೊಂದು ತಾಲೂಕಿನೊಳಗ ಪ್ರತಿಯೊಬ್ಬ ರೈತರನ್ನ ಭೇಟಿಯಾದಿ, ಇಲ್ಲ ಈ ರೀತಿ ನಮಗೆ ಮೋಸ ಆಗ್ಲಿಕ್ಕತ್ತದ, ಸರ್ಕಾರಕ್ಕೆ ನಾವು ಪ್ರತಿ ಟನ್ನಿಗೆ ಹದಿನೈದು ಸಾವಿರ ರೂಪಾಯಿ ನಾವು ಟ್ಯಾಕ್ಸ್ ಕಟ್ಟಾಕತ್ತೀವಿ, ಅದಕ್ಕ ನಮಗ ಇಷ್ಟು ನಮಗ ಬರ್ಬೇಕಾಗೈತಿ, ನ್ಯಾಯಯುತವಾಗಿ ಸಿಗಬೇಕಾಗೈತಿ, ಅದಕ್ಕ ನಾವು ಹೋರಾಟ ಮಾಡೋಣ ಹೆಂಗ ಅನ್ನುವಂತ ಮಾತನ್ನು ಕೇಳಿದಾಗ ಎಲ್ಲಾ ರೈತರು ಆಯ್ತು, ಈ ಸಲ ಎಲ್ಲಾರು ರೈತರು ಒಕ್ಕಟ್ಟಾಗೋನು, ಪಕ್ಷ ಭೇದ ಭಾವ ಎಲ್ಲಾ ಮರಿನು ಮರ್ತ್ ಎಲ್ಲಾ ರೈತರು ಒಕ್ಕಟ್ಟಾಗೋನು, ನೀವು ಹೋರಾಟ ಮಾಡ್ರಿ ಅನ್ನುವಂತ ಒಂದು ಅವಕಾಶವನ್ನು ಕೊಟ್ಟು ಇದೇ ಮೂವತ್ತನೇ ತಾರೀಕಿಗೆ ಗುರ್ಲಾಪುರ ಕ್ರಾಸ್ ಒಳಗ ಸರ್ಕಾರ ಏನ್ ತಿಳ್ಕೊಂಡಿತ್ತಂತಂದ್ರ ಬರ್ತಾರ ಒಂದ್ ಐದ್ ಹತ್ತು ಸಾವಿರ ಜನ ಕುಂತಾರ, ಸಾಯಂಕಾಲ ಅವ್ರ ಮನಿಗೆ ಹೋಗ್ತಾರ ಅಂತ ತಿಳಿದಿದ್ರು. ಯಾರೊಬ್ರು ಬರ್ಲಿಲ್ಲ ಇವ್ರು. ಸುಮಾರು ನಲವತ್ತೈವತ್ತು ಸಾವಿರ ಜನ ಮೊದಲನೇ ದಿನ ಗುರ್ಲಾಪುರ ಕ್ರಾಸ್ ಒಳಗ ಹೋರಾಟಕ್ಕ ಭಾಗಿಯಾದ್ರ. ಈ ಹೋರಾಟದ ಸಂಖ್ಯೆಯನ್ನು ನೋಡಿ ಜಿಲ್ಲಾಧಿಕಾರಿ ಅವರ ಬರಬೇಕಾಗಿತ್ತು, ಇಲ್ಲಿ ಉಸ್ತುವಾರಿ ಸಚಿವರ ಬರಬೇಕಾಗಿತ್ತು, ಇಲ್ಲ ಸರ್ಕಾರದಿಂದ ಯಾರ ಸಕ್ಕರೆ ಸಚಿವರ ಬರಬೇಕಾಗಿತ್ತು. ಮೂರು ಜನ ಬರಲಿಲ್ಲ. ಸಾಯಂಕಾಲ ಏಳು ಗಂಟೆಗೆ ಈ ನಮ್ಮ ಚಿಕ್ಕೋಡಿ ಎ ಸಿ ಅವ್ರು ಕಳಿಸಿಕೊಟ್ರು, ಇಲ್ಲ ನಾವು ಬೆಲೆಯನ್ನ ಏನಾದ್ರು ಇದನ್ನ ಮಾಡಿ ನಿಗದಿ ಮಾಡ್ತೀವಿ, ನಾವು ಚರ್ಚೆ ಮಾಡ್ತೀವಿ, ನಿಮಗ ಒಂದ ಏನು ನೀವು ಕೇಳಾಕತ್ತೀರಿ ಆ ಬೆಲೆಯನ್ನು ಕೊಡಿಸುವಂತ ವ್ಯವಸ್ಥೆ ಮಾಡ್ತೀವಿ, ನೀವು ಹೋರಾಟ ಹಿಂದೆ ತಕ್ಕೋರಿ ಅಂತ ಹೇಳಿ. ಅಂದ್ರೆ ಅವ್ರಿಗೆಲ್ಲ ಏನಾಗಿತ್ತು, ಯಾವ ಭ್ರಮೆ ಒಳಗಿದ್ರಂದ್ರ ಇವತ್ತು ಒಂದ ದಿವಸ ಇವ್ರು ಇರ್ತಾರೋ ಅನ್ನುವಂತ ಭ್ರಮೆ ಒಳಗ ಅವ್ರಿದ್ರು. ಬಿಡ್ರಿ ಬೇವಿನ ಗಾಡಿ ಬಿಡ್ರಿ, ಬಿಡ್ರಿ ಎತ್ತಿನ ಗಾಡಿ ಬಿಡ್ರಿ ಅದನ್ನ. ಏ ಅಣ್ಣ ಕೊಡ್ರ, ಇಲ್ಲಿ ಟಾವೆಲ್ ಅವ್ರೆ ನಿಂತಿರ್ಲ ಬೋರ್ಡ್ ಬ್ಯಾನರ್ ಮುಂದ.
ಓ ಅಣ್ಣ,
ಬೇರೆ ಕಡೆ
ಓ ಅಣ್ಣ ಬರ್ರಿ ಕಡೆ. ಓ ಇಲ್ಲ ರೈತ ಸಂಘದವ್ರ, ಓ ಟವಲ್ ಅಣ್ಣ, ಈ ಕಡೆ ಮುಂದೆ ಬರ್ರಪ್ಪ.
ಒಂದಿಬ್ಬರ ಎತ್ತಿನ ಗಾಡಿ ಕಳ್ಸ್ರಿ, ಉಳ್ದವ್ರೆಲ್ಲ ಬರೀ ಕಡೆ.
ಏ ನೀವು ಕುಂಡ್ರಣ್ಣ, ಅಲ್ಲಿ ಎತ್ತಿನ ಗಾಡಿ ಬಿಡಾಕತ್ತಾರ, ಅದಕ್ಕೆ ಬೇಕಾರಾಕತ್ತಾರ. ಅದಕ್ಕ ಅವತ್ತು ಎ ಸಿ ಅವರು ಬಂದಾಗ ಅಲ್ಲಿದ್ದಂತ ಒಂದು ರೈತ ಹೋರಾಟದ ವೇದಿಕೆ ಮುಖಾಂತರ ಹೇಳಿದ್ವಿ, ಇಲ್ಲಿ ನಾವು ಯಾರು ಕಾರ್ಖಾನೆ ಒಳಗ ಪಾಲ್ ಕೇಳಕ್ ಹೋಗಿಲ್ಲ, ನಿಮ್ಮ ಫ್ಯಾಕ್ಟ್ರಿ ಒಳಗ ಪಾಲ್ ಕೇಳಾಕತ್ತಿಲ್ಲ, ಫ್ಯಾಕ್ಟ್ರಿ ನಮ್ಮ ಹೆಸರಲ್ಲ ಬರೀ ಬರೀರಿ ಅನ್ನಕತ್ತಿಲ್ಲ. ನಾವು ಬೆಳೆಸಿ ಕಳಿಸಿದಂತ ಕಬ್ಬಿಗೆ ಬರೀ ಮೂರು ಸಾವಿರದ ಐದುನೂರು ರೂಪಾಯಿ ಬೆಲೆ ಕೊಡ್ರಿ ಅಂತ ಕೇಳಾಕ್ ಬಂದೀವಿ. ಅದು ಪಾಪ ಈ ಹೊತ್ತಿಗೆ ತಾವು ಬಂದಿರಿ, ತಮಗೂ ಒಂದು ಅಭಿನಂದನೆ ಅಥವಾ ಏನೋ ನಾವು ಧನ್ಯವಾದ ತಿಳಿಸ್ತೀವಿ. ಆದ್ರೆ ಹೋಗಿ ಹೇಳ್ರಿ ಸರ್ಕಾರಕ್ಕೆ ಅಂತ ಹೇಳುವಂತ ಮಾತನ್ನ ಹೇಳಿ. ಅದೇ ಪ್ರಕಾರ ಎರಡನೇ ದಿವಸನೂ ಹೋರಾಟ ನಡೀತು. ಅವ್ರೇನ್ ಕೇಳಿದ್ರು ಜನ ಸೇರುದಿಲ್ಲ, ಇವ್ರು ಅಷ್ಟ ಒಂದೇ ದಿವಸ ಮಾಡಿ ಹೋಗ್ತಾರ ಅಂತ ಹೇಳಿದ್ರ. ಎರಡನೇ ದಿವಸ ಸುಮಾರ ಮೊದಲನೇ ದಿನ ಸೇರಿದಕ್ಕಿಂತ ಹೆಚ್ಚಾಗಿ ಒಂದ್ ಐದು ಹತ್ತು ಸಾವಿರ ಜನ ಹೆಚ್ಚು ಸೇರಿದ್ರು ರೈತರು. ಮೂರ್ ದಿವಸ, ನಿನ್ನೆ ನಾಲ್ಕನೇ ದಿವಸ ನಿರಂತರ ಲಕ್ಷಾಂತರ ಜನ ಸಂಘಟನೆ, ಲಕ್ಷಾಂತರ ಜನ ರೈತರು ಅಲ್ಲಿ ಸೇರಿ ಹೋರಾಟ ಪ್ರಾರಂಭ ಆಯ್ತು. ಇಡೀ ರಾಜ್ಯದ ತುಂಬಾ ಈ ಕಬ್ಬಿನ ಬೆಲೆಗಾಗಿ ಉತ್ತರ ಕರ್ನಾಟಕದೊಳಗ ದುರ್ಗಾಪುರ ತಾಲೂಕಿನೊಳಗ ಒಂದ ಹೋರಾಟ ನಡೆದೈತಿ ಅನ್ನುವಂಥದ್ದನ್ನ ಇಡೀ ರಾಜ್ಯನ ಮಾತಾಡುವಂತ ಒಂದು ಸಂದರ್ಭ ನಿರ್ಮಾಣ ಆಗೈತಿ.
ಟೂ ಕೆದ
ಆದರೂ ಈ ವಿಷಯ ಇನ್ನೂ ನಮ್ಮ ಲಜ್ಜೆಗೆಟ್ಟ ಸರ್ಕಾರಕ್ಕೆ ಗೊತ್ತಾಗಿಲ್ಲ.
ಜನವರಿ ಒಂದು ಹತ್ತೊಂಬತ್ತು.
ಯಾಕೆ ಈ ಮಾತು ಹೇಳ್ಬೇಕಾಗಿತ್ತು ಅಂತಂದ್ರ, ಏನ್ ರೈತರು ಮೂರ್ ಸಾವಿರದ ಐದುನೂರು ರೂಪಾಯಿ ಬೆಲೆ ಕೇಳಾಕತ್ತಾರು, ಕೊಟ್ಟು ಬಿಡ್ರಿ, ನ್ಯಾಯಯುತವಾದಂತ ಬೆಲೆ ಕೇಳಾಕತ್ತಾರ ಅವ್ರು, ಅವ್ರಿಗೆ ಬೆಲೆ ಕೊಡ್ರಿ, ನೀವು ಫ್ಯಾಕ್ಟ್ರಿ ಪ್ರಾರಂಭ ಮಾಡ್ರಿ ಅಂತ ಹೇಳುವಷ್ಟು ಧೈರ್ಯ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಿಲ್ಲ ಆಗೈತಿ.
ಮತ್ತ ಮತ್ತ
ಮತ್ ಸುಮಾರು ನಾಲ್ಕು ದಿನದಿಂದ ಹೋರಾಟ ಮಾಡಿದ್ರು. ಏನು ನಾವು ಕಳಿಸಿದಂತ ಜನಪ್ರತಿನಿಧಿಗಳು ಅವ್ರಿಗೆ ಯಾರಿಗೆ ಒಬ್ಬರು ಬಂದ ಅಲ್ಲಿ ಭೇಟಿ ಆಗ್ಲಿಕ್ಕೆ ಅಥವಾ ಅಲ್ಲಿ ಏನು ರೈತರ ಒಂದು ಕೂಗು ನಡೆದೈತಿ ಅದನ್ನ ಆಲಿಸ್ಲಿಕ್ಕೆ ಅವರಿಗೆ ಸಮಯ ಇಲ್ದಾಗೆ.
ಮತ್ತೆ ಬರೇ ಮಾನ್ಯ ಅದಲ್ಲ.
ಈಗ ಯಾವ್ಯಾವ ರಾಜಕಾರಣಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ, ಏನು ಸರ್ಕಾರ ಏನು ಕೇಳ್ತೀವಿ ನಾವು ಪ್ರತಿಯೊಂದ್ಸಲ, ನಮಗ ರೈತರ ಸೇವೆ ಮಾಡಾಕ ಅನುಕೂಲ ಮಾಡಿಕೊಡ್ರಿ, ರೈತರನ್ನ ಅಭಿವೃದ್ಧಿ ಪಡಿಸಾಕ ಅನುಕೂಲ ಮಾಡಿಕೊಡ್ರಿ ಅನ್ನುವಂತ ಮಾತನ್ನ ಹೇಳ್ತಿರ್ತೀರಿ. ಏ ಇವತ್ತ ಲಕ್ಷಾಂತರ ಜನ ಬಂದು ವೇದಿಕೆ ಸೃಷ್ಟಿ ಮಾಡೈತಿ, ನಿಮಗ್ ಒಳ್ಳೆ ಅವಕಾಶ ಕೊಡ್ತೀವಿ ನಾವ, ಬರ್ರಿ, ಈ ಅವಕಾಶ ತಗೋಬರ್ರಿ, ಈ ಅವಕಾಶ ಸದುಪಯೋಗ ಪಡ್ಕೋರಿ. ಮೂರ್ ಸಾವಿರದ ಐನೂರು ರೂಪಾಯಿ ನಾವು ರೈತರಿಗೆ ಕೊಡ್ತೀವಿ.
ನೀವು ರೈತರ ಅಭಿವೃದ್ಧಿ ಆಗ್ರಿ ಅಂತ ಹೇಳ್ಬರ್ರಿ. ಅದನ್ನ ಬಿಟ್ಟು ನೀವು ಯಾವ್ದೋ ಒಂದು ಚುನಾವಣೆ ಒಳಗೆ ಬಂದ ನಮ್ಮ ರೈತರ ಅಭಿವೃದ್ಧಿ ಮಾಡಕ್ ಅವಕಾಶ ಮಾಡಿಕೊಡ್ರಿ ಅಂದ್ರೆ ನೀವು ಚುನಾವಣೆ ಒಳಗ ರೈತರನ್ನ ಅಭಿವೃದ್ಧಿ ಮಾಡೋ ಸಂಬಂಧ ಅವಕಾಶ ಕೇಳಕ್ ಬಂದಿರ್ಲಿಲ್ಲ. ನಮ್ಮ ಹಕ್ಕ ನಮ್ಮ ಶಕ್ತಿ ನಿಮಗೆ ಬೇಕಾಗಿರ್ತೈತೆ ಅಲ್ಲಿ. ಅದಕ್ಕೆ ಬರ್ತೀವಿ. ನಾವು ಏನೋ ಇಷ್ಟು ದಿನ ಮಳ್ಳ ಆಗಾಕತ್ತಿದ್ದೀವಿ, ಆದ್ರ ಈಗ ರೈತರು ಎಚ್ಚೆತ್ಕೊಂಡಾರ. ದಯವಿಟ್ಟ ಇದನ್ನ ಸರ್ಕಾರ ಅರ್ಥ ಮಾಡ್ಕೋಬೇಕು. ಎಲ್ಲಾದ್ರೂ ನಿನ್ನೆ ಡಿ ಸಿ ಬಂದಾರ, ಮೂರ್ ಸಾವಿರದ ಎರಡ್ನೂರು ಕೊಡ್ತೀವಿ. ಆ ಏನ್ ಎಮ್ಮೆ ವ್ಯಾಪಾರ ಮಾಡಕತ್ತೇವೆ ಅಲ್ಲಿ ಲಕ್ಷ ಗಟ್ಟಲೆ ಜನ ಸೇರಿ ಮೂರ್ ಸಾವಿರದ ಎರಡ್ನೂರು ಕೊಡ್ತೀವಿ, ಇನ್ನಟ್ಟು ವಿಚಾರ ಮಾಡ್ತೀವಿ. ಅಲ್ರಿ ಜಿಲ್ಲಾಧಿಕಾರಿ ಅವ್ರು, ನೀವು ನಾವು ಬಿಡ್ರಿ, ನಾವೆಲ್ಲ ದೊಡ್ಡ ಜನ ರೈತರ ಒಕ್ಕಲ್ತನ ಮಾಡವ್ರ, ನೀವು ಕಲ್ತಾವ್ರ I A S ಜಿಲ್ಲಾಧಿಕಾರಿ ಹುಬ್ಬೆ, ಜಿಲ್ಲೆ ಒಳಗ ಏನೇನ್ ತೊಂದರೆ ಆಗ್ತಾವ, ಜಿಲ್ಲೆ ಒಳಗೆ ಏನೇನ್ ನಡೀತೈತಿ, ಆಡಳಿತ ಹೆಂಗ್ ನಡೆಸಬೇಕು ಅಂತ ಕಲ್ಕೊಂಡ್ ಬಂದವ್ರ. ಈಗ ಜಿಲ್ಲಾಧಿಕಾರಿ ಇರ್ತಾರೆ ಅಂದ್ರೆ ಈ ಜಿಲ್ಲಾದೊಳಗ ಆಡಳಿತ ನಡ್ಸಾಕತ್ತಾವ್ರ. ನೀನ್ ಈ ರೀತಿ ಹೇಳೋದು ಇದು ಶೋಭೆ ತರೋ ಮಾತಲ್ಲ. ಹೇಳ್ಬಿಡ್ಬೇಕು ನೇರವಾಗಿ, ಕೊಟ್ಟು ಬಿಡ್ರಿ. ಮತ್ ಇನ್ನೊಂದ್ ಮಾತು ಹೇಳಿದ್ರ ಅವ್ರು, ರೈತರ ಬೀದಿ ಒಳಗೆ ಕೊಂಡೋದು ನಮಗ ಸರಿ ಅಲ್ಲ, ನಮ್ಮ ಮೇಲೆ ಪ್ರೀತಿ ಇಡ್ರಿ, ನಮ್ಮ ಮೇಲೆ ನಂಬಿಕೆ ಇಡ್ರಿ. ನಾವು ಈಗಾಗಲೇ ನಾವೇ ಹೇಳಿವಿ ಮೊದಲು, ಈ ಬೆಳಗಾವಿ ಜಿಲ್ಲೆ ಒಳಗ ಜೈ ಕಿಸಾನ್ ಮಾರ್ಕೆಟ್ ಮಾರುಕಟ್ಟೆ ಹೋರಾಟ ನಡೆದಾಗ ಇಂಥ ಜಿಲ್ಲಾಧಿಕಾರಿ ಎಲ್ಲಾ ಜಿಲ್ಲೆಯೊಳಗೂ ಸಿಗಲಿ, ರೈತರ ಪರ ಅದಾರು ಅನ್ನುವಂತ ಮಾತನ್ನ ನಾವು ಮೊದಲು ಹೇಳೇವಿ. ಇದನ್ನ ಹಂಗ ಹೇಳಿಲ್ಲ, ನಿಮ್ಮ ಮ್ಯಾಗಿನ ಪ್ರೀತಿ ನಂಬಿಕೆಗಾಗಿ ಹೇಳೇವಿ. ಆದ್ರೆ ಇವತ್ತಿನ ಈ ಹೋರಾಟದೊಳಗ, ಇವತ್ತಿನ ನಮ್ಮ ಈ ಬೇಡಿಕೆ ಒಳಗ ನೀವು ಅದನ್ನ ಯಾಕೋ ಹುಸಿಗೊಳಿಸಾಕತ್ತೀರಿ ಅನ್ನುವಂಥದ್ದು ಒಂದು ಮನಸ್ಸಿನ ನೇರವಾಗಿ ಹೇಳ್ಬಿಡ್ರಿ, ಕೊಟ್ಟು ಬಿಡ್ರಿ. ಅವ್ರು ಕೇಳೋ ನ್ಯಾಯಯುತವಾದಂತ ಬೆಲೆ ಐತಿ, ಮೂರ್ ಸಾವಿರದ ಐನೂರು ಕೋಟಿ ಫ್ಯಾಕ್ಟ್ರಿ ಚಾಲೂ ಮಾಡಿ ಅಂತ ಹೇಳ್ಬಿಡ್ರಿ. ನಾವೆಲ್ಲರೂ ರೈತರ ನೀವು ಸನ್ಮಾನ ಮಾಡಿ ಚಪ್ಪಾಳೆ ಹಾಕ್ತೀವಿ, ಹಾಕ್ತೀರಲ್ರಿ? ಮತ್ ನೀವು ಅದನ್ನ ಬಿಟ್ಟು ನೀವು ಸುಮ್ಮಕೊಂಡುವುದು, ಯಾರ್ಯಾರು ಬಲಾಢ್ಯ ಕಾರ್ಖಾನೆಗಳು ಚಾಲೂ ಮಾಡುವುದು. ಮೊನ್ನೆ ಅಲ್ಲಿ ಲಕ್ಷಾಂತರ ಜನ ಸೇರಿ ಹೋರಾಟ ನಡೆದಂತ ಸಂದರ್ಭದೊಳಗನ ಎರಡನೇ ತಾರೀಕಿಗೆ ಅಲ್ಲ ಸಾರಿ ಮೂವತ್ತನೇ ತಾರೀಕಿಗೆ ಸಾಯಂಕಾಲ, ಮೂವತ್ತೊಂದನೇ ತಾರೀಕಿಗೆ ಸಾಯಂಕಾಲ ಗಣತಿ ಫ್ಯಾಕ್ಟ್ರಿ ಪ್ರಾರಂಭ ಆಗೈತೆ ಅನ್ನುವಂತ ಸುದ್ದಿ ಕೇಳಿ ಬಂತು. ಆ ಫ್ಯಾಕ್ಟ್ರಿ ಬೇರೆ ಯಾರ್ದಲ್ಲ, ನಮ್ಮ ರೈತರದನ. ಅದನ್ನ ಪ್ರಾರಂಭ ಮಾಡ್ಯಾರ ಅನ್ನೋ ಗೊತ್ತಾತು. ಅಲ್ಲಿ ಹೋದ್ವಿ, ಸುಮಾರು ಒಂದು ಐವತ್ತು ಅರವತ್ತು ಜನ ನಾವು ರೈತ ಸಂಘದವ್ರು ಹೋದ್ವಿ. ಯಾಕಂತಂದ್ರೆ ಅಲ್ಲಿ ಅಧ್ಯಕ್ಷರು ಅದು ಏನ್ ಹೇಳಿದ್ರು, ಬಹಳ ಜನ ಹೋಗ್ಬೇಡ್ರಿ, ಏನಾದ್ರು ಅಲ್ಲಿ ದುಂಬಡಿ ಮಾಡುದಾಗ್ಲಿ ಅಂತ ಇಂಥದ್ದು ಮಾಡಬೇಡ್ರಿ ಅಂತೇಳಿ. ಯಾಕಂತಂದ್ರೆ ಮೊದಲ ರೈತ ಸಂಘ ನಾವು ಶಾಂತಿ ಶಾಂತಿಯುತ ಅಂತ ಹೋರಾಟ ಮಾಡ್ಕೊತ ಬಂದವ. ಎಲ್ಲಿ ಕಲ್ಲು ಒಗೆದು ದುಂಬಡಿ ಮಾಡೋದು ಮಾಡವ್ರಲ್ಲ. ಈಗ ಸುಮ್ಮ ಅವ್ರು ಮತ್ ಬರೀ ಎರಡು ರೂಪಾಯಿಗಾಗಿ ಪುಣ್ಯಾತ್ಮ ಕಿಲಿ ಹಾಕೊಂಡು ಕೊಡೋದು, ರೈತರು ಎರಡು ರೂಪಾಯಿ ಕೊಡೋದಿಲ್ಲ, ಹಂಗ ಹುಚ್ಚಿ ಹೋದ್ ಬರ್ತಾರೆ ಅಂತ ಹೇಳಿ. ಮತ್ ನಾವೇನು ವರ್ಷಾಂಗಟ್ಲೆ ಬೆಳೆಸಿದ ಕಬ್ಬು ಕಲ್ತು ನಮ್ಗೆ ಸಂತ ಇರೋದಿಲ್ಲ. ಬಾದ್ವಿ ಹೋಗಿ ಕೇಳಿದ ತಕ್ಷಣ ಅಲ್ಲಿ ಆಡಳಿತ ಮಂಡಳಿ ಅವ್ರು ಬಂದ್ರ ತಾವೆಲ್ಲವ್ರ ಅಟ್ಕೊಂಡ್ರಿ, ಉಳ್ದವ್ರೆಲ್ಲ ಹೊರ ಹೋಗ್ರಿ ಅಂತ ಹೇಳಕತ್ತ. ಅಲ್ಲಿ ಸೆಕ್ಯೂರಿಟಿ ಅವಾಗ ಏ ತಮ್ಮ ಅವ್ರೆಲ್ಲಾರು ರೈತರದಾರ ಬಿಡವ್ರನ್ನಂತ ಬಂದ್ರು, ಕೂತ್ಕೊಂಡ್ರು. ನಾವ್ ಹೇಳಿ ಅವ್ರಿಗೆ ಏನೋ ನಾವ್ ಬೇರೆ ಏನೂ ಹೇಳಿಲ್ಲ. ಕಾರ್ಖಾನೆ ಪ್ರಾರಂಭ ಮಾಡ್ಬೇಕಂತೇಳಿ ಕಬ್ಬು ಕಡಿಸೀವಿ. ಪ್ರಾರಂಭ ಮಾಡಿರಿ, ಮಾಡ್ಸೋರ್ಯಾಕ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ. ಈ ಹೋರಾಟವನ್ನ ಬೆಂಬಲಿಸಿ ನಮ್ಮ ವಿದ್ಯಾರ್ಥಿ ಸಹೋದರ ಬಂದ ಸಹೋದರಿಯರು ಬಂದಾರ. ಈ ಹೋರಾಟವನ್ನು ಉದ್ದೇಶಿಸಿ ಒಂದೆರಡು ಮಾತನ್ನ ಮಾತಾಡ್ತಾರ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಜೈ ಜವಾನ್. ಏನ ನಿರಂತರ ಇವತ್ತ ಚಿಕ್ಕೋಡಿಯಲ್ಲಿ ಎರಡನೇ ದಿವಸ ಮತ್ತು ಗುರ್ಲಾಪುರ ಗ್ರಾಮದಾಗ ಐದನೇ ದಿವಸ ಇವತ್ತು ನಿರಂತರ ಹೋರಾಟ ನಡೆದ. ಅದಕ್ಕ ಇವತ್ತೆಲ್ಲರೂ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ಸೂಚಿಸ್ಯಾರ. ಇವತ್ತೆಲ್ಲ ಶಾಲಾ ಕಾಲೇಜ ವಿದ್ಯಾರ್ಥಿಗಳು ಕೂಡ ನಮಗೆ ಬೆಂಬಲ ಸೂಚಕ್ ಬಂದರು. ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇವೆ. ನಾವು ಕೂಡ ರೈತರನ್ನು ಉದ್ದೇಶಿಸಿ ಮಾತನಾಡಬೇಕು. ನಾವೇನ್ ಬೇಡಿಕೆ ಇಟ್ಟಿವಪ್ಪ ಅಂತಂದ್ರ, ಈ ವರ್ಷದ ಕಬ್ಬಿನ ಬೆಲೆ ಮೂರ್ ಸಾವಿರದ ಐದ್ನೂರು ಮತ್ತು ಹೋದ ಸಲದ ಎರಡನೇ ಬೆಲೆ ಐದ್ನೂರು ಅಂತ ಕೇಳತ್ತಿದ್ರು. ಯಾಕಪ್ಪ ಅಂತಂದ್ರೆ ಹೋದ ಸಲ ಈ ಟೈಮ್ದಾಗ ಮೂರು ಸಾವಿರದ ಐದ್ನೂರು ಅಷ್ಟೇ ಸಕ್ಕರೆ ರೇಟ್ ಐತಿ. ಅದಕ್ಕ ಆಗ ನಾವು ಮೂರ್ ಸಾವಿರ ಕಬ್ಬು ಕಟ್ಟಿದ್ವು, ಈಗ ನಾಲ್ಕು ಸಾವಿರ ರೂಪಾಯಿ ರೇಟ್ ಆಗೈತಿ. ಆ ಸಕ್ಕರೆ ನೀವು ಹೆಚ್ಚಿಗೆ ರೇಟ್ ಮಾಡ್ಕೊಂಡರಿ, ಅದನ್ನು ಕೂಡ ನಮಗೆ ಎರಡನೇ ಬಿಲ್ ಐದ್ನೂರು ರೂಪಾಯಿ ಕೊಡ್ಬೇಕಂತೇಳಿ ನಾವು ಒತ್ತಾಯ ಮಾಡತ್ತೀವಿ. ಇಡೀ ಬೇಸಿಗೆ ಅಂದ್ರೆ ತಾವು ಕೂಡ ಮಾತಾಡ್ಬೇಕಂತ ಕೇಳ್ಕೊತೀವಿ.
ಎಲ್ಲರಿಗೂ ನಮಸ್ಕಾರ. ನಾನು ಸಿ ಎಲ್ ಇ ಸಂಸ್ಥೆಯ ಒಂದು ವಿದ್ಯಾರ್ಥಿನಿಯಾಗಿದ್ದು, ನಾನು ಕೂಡ ಒಬ್ಬ ರೈತನ ಮಗಳಾಗಿ ಒಂದು ಮಾತ ಮಾತನಾಡಲಿಕ್ಕೆ ಬಂದಿದ್ದೇನೆ.
ಇಲ್ಲಿ ಅಷ್ಟೇ ಅಲ್ಲ, ಎಲ್ಲಾ ಕಡೆನೂ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಇದರಿಂದ ಪ್ರತಿಯೊಬ್ಬರಿಗೂ ತೊಂದರೆ ಆಗತೈತಿ, ಆಗ್ಲೇಬೇಕು ಇದ. ಯಾಕಂದ್ರ ಯಾಕಂದ್ರ ರೈತರು ಇಲ್ದ ರೈತರು ಅನ್ನೋದು, ರೈತರಿದ್ದಾಗ ಎಲ್ಲರೂ ಇರೋದು, ರೈತರು ಬೆಳೆದಾಗ ಪ್ರತಿಯೊಬ್ರು ಅನ್ನ ಕೂಡ ತಿನ್ನೋದು. ಪ್ರ- ಪ್ರತಿಯೊಂದು ಆ, ವಸ್ತು ಆಗ್- ಆಗ್ಲಿ ಪ್ರತಿಯೊಂದು ಬೆಳೆಗೆ ನಿಗದಿತ ಬೆಲೆ ಕೊಡ್ಲೇಬೇಕು. ಯಾಕಂದ್ರ ಆ, ಕಬ್ಬು ಒಂದ ಅಲ್ಲ, ಪ್ರತಿಯೊಂದು ಆ, ಬೆಳೆಗೆ ನಿಗದಿತ ಬೆಲೆ ಕೊಡ್ಲಿಕ್ಕ ಆ ರೈತರು ಆ ಬೆಳೆಯನ್ನ ಸರ್ಕಾರಕ್ಕೆ ಕೊಡದೇ ಇದ್ರ ಅವ್ರು ಪ್ರತಿಯೊಬ್ರು ನಮ್ಮ ಭಾರತ ದೇಶ ಆಗ್ಲಿ ಕರ್ನಾಟಕ ರಾಜ್ಯ ಆಗ್ಲಿ ಪ್ರತಿಯೊಬ್ರು ಕೂಡ ಉಪವಾಸದಿಂದ ಇರ್ಬೇಕಾಗ್ತೈತಿ. ಅದ್ರ ಸಲುವಾಗಿ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದು ಏನಂದ್ರ ಪ್ರತಿಯೊಬ್ಬ ರೈತನಿಗೂ ನಿಗದಿತ ಬೆಲೆಯನ್ನ ಕೊಡ್ಲೇಬೇಕು, ಕೊಡ್ಲೇಬೇಕು, ಕೊಡ್ಲೇಬೇಕು ಅಂತ ಕೇಳ್ಕೊಳ್ತೀನಿ.
ಇಲ್ಲಿವರೆಗೆ ಮಾತನಾಡಿರ್ತಕ್ಕಂಥ ವಿದ್ಯಾರ್ಥಿಯವರಿಗೆ ಧನ್ಯವಾದಗಳು. ಮೂರು ಸಾವಿರದ ಐದುನೂರು ಕೊಡ. ಬರ್ರಿ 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 ಮಾತಾಡ್ರಿ.
Hello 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 ಎಲ್ಲ ನಮ್ಮ ಆತ್ಮೀಯರಿಗೆ, ರೈತ ಬಾಂಧವರಿಗೆ ನಮಸ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್! ಬೇಕೇ ಬೇಕು, ಬೇಕೇ ಬೇಕು. ಆತ್ಮೀಯರೇ, ಇವತ್ತು ಸುಮಾರು ದಿನಗಳಿಂದ ಇದೊಂದು ಹೋರಾಟ ನಡೀತಾ ಇದೆ. ಕಬ್ಬಿನ ಬೆಲೆ ನಿಗದಿ ಆಗಲಿ ಅಂತ ಪ್ರತಿಯೊಬ್ಬ ರೈತ ಬೀದಿಗಳಲ್ಲಿ ಒಂದು ಹೋರಾಟ ಮಾಡುವಂತ ಸ್ಥಿತಿ ನಮ್ಮ ಭಾರತ ದೇಶದಲ್ಲಿ, ಬೆಳಗಾವಿ ಜಿಲ್ಲೆಯಲ್ಲಿ ಬೆಲ್ಲಾಪುರ ಕ್ರಾಸಿನಲ್ಲಿ ಸುಮಾರು ದಿನಗಳಿಂದ ರೈತರು ತನ್ನ ಹೊಟ್ಟೆಗೆ, ತನ್ನ ಮನೆಯ ಅಡಚಣೆ ಎಲ್ಲವನ್ನು ಬಿಟ್ಟುಕೊಂಡು ಒಂದು ಬೀದಿಗಳು ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ನೀವು ಬೆಲೆ ನಿಗದಿ ಮಾಡೋ ಬಹಳ ತೊಂದರೆ ಆಗ್ತೈತೆ ಅಂತ ವಿಚಾರ ಮಾಡಕತ್ತೀರಿ. ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ಸುಮಾರು ಒಂದೇ ತಿಂಗಳದಾಗ ಒಂದು ಲಕ್ಷ ರೂಪಾಯಿ ಗೋಲ್ಡ್ ರೇಟ್ ಹೆಚ್ಚಾಗೈತಿ. ಒಂದೇ ತಿಂಗಳದಾಗ ಒಂದು ಗೋಲ್ಡ್ ರೇಟ್ ಒಂದು ಲಕ್ಷ ರೂಪಾಯಿ ಹೆಚ್ಚಾಗೈತಿ. ಅವಾಗ ಯಾರೋ ರೈತರು ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ನಮ್ಗೆ ಗೊತ್ತಿಲ್ಲ. ಈಗ ನಾವು ಬೆಳೆದ ಭೂಮಿ ಮ್ಯಾಗ ಇಟ್ಟಿದ್ದೇವೆ ಕಬ್ಬ, ಅದನ್ನ ಖರೀದಿ ಮಾಡ್ಬೇಕಾದ್ರೆ ನಿಗದಿ ಮಾಡ್ರಿ ಅಂತ ಹೇಳಕತ್ತಾರೆ. ಅದ್ರಾಗ ಏನ್ ತಪ್ಪಿಲ್ಲ. ಇವತ್ತ ನೀವು ವಿಚಾರ ಮಾಡ್ರಿ, ಒಂದೊಂದು ಮೂರು ರೂಪಾಯಿ ಕಿಲೋ ಒಂದು ಕಬ್ಬು ಹಾಕೈತಿ ರೈತಗೆ. ಮೂರು ರೂಪಾಯಿದಾಗ ಏನ್ ಬಂದೈತಿ ಇವತ್ತ? ಮತ್ತೊಂದು, ಇವತ್ತು ಈಗ ರೈತರಿಗೆ ಯಾವುದೇ ತೊಂದರೆ ಆದ್ರೆ ಯಾರು ಕೇಳೋರು? ಸರ್ಕಾರಿ ಸರ್ಕಾರನೇ ಕೇಳ್ಬೇಕಾಗೈತಿ. ದಯಮಾಡಿ ಎಲ್ಲ ಸರ್ಕಾರದ, ನಮ್ಮ ರಾಜ್ಯದ ಎಲ್ಲ ರಾಜ್ಯದ ರಾಜಕೀಯ ವ್ಯಕ್ತಿಗಳು ಆಗಮಿಸಿ ಈ ಒಂದು ಬಗೆಯನ್ನು ತರಿಸಬೇಕು. ವಿಶೇಷ ಅಂತಂದ್ರ ರೈತರ ಒಂದು ಬಹಳ ಸ್ವಚ್ಛ ಗುಣ ಆಗ್ತೈತಿ. ರೈತ ರೈತ ಬೆನ್ನೆಲುಬು ಅಂತಂದ್ರ ದೇಶದೊಳಗೆ ಇನ್ನೊಬ್ಬ ಬೆನ್ನೆಲುಬಾಗಿಲ್ಲ. ಈ ನೋಡ್ರಿ, ಒಂದ್ ಚಾಕ್ಲೇಟ್ ಒಂದ್ ಮಾರ್ಕೆಟ್ ಹೋಗ್ರಿ, ಒಂದ್ ಚಾಕ್ಲೇಟ್ ಕೈಯಾಗ ಇಡ್ರಿ, ಚಾಕ್ಲೇಟ್ ಒಂದು ವ್ಯಾಲ್ಯೂ ಆದ್ರೆ ರೈತ ಒಂದು ಕಬ್ಬ ಕಡಿಯೋತ್ನಾಗ ಹೋಗ್ರಿ, ಶೇಂಗಾ ತೆಗಿಯೋತ್ನಾಗ ಹೋರಿ, ಒಂದ್ ಯಾವ್ದೇ ಕಾಯಿಪಲ್ಲೆ ತರೋತ್ನಾಗ ಹೋರಿ, ಒಂದು ಅಂತ ಒಂದು ವ್ಯಕ್ತಿ ನಮ್ಮ ರೈತ ಬಹಳ ಒಂದು ಉನ್ನತ ಹುದ್ದೆಯಲ್ಲಿ ಒಂದು ವ್ಯವಸಾಯ ಮಾಡ್ತಕ್ಕಂಥ ಅಂತವ್ರಿಗೆ ನೀವು ನ್ಯಾಯ ಕೊಡ್ರಿ. ಅವ್ರು ಏನೂ ಕೇಳಕತ್ತಿಲ್ಲ, ನಿಮ್ದು ಏನ್ ಪಗಾರ ಕೇಳಕತ್ತಿಲ್ಲ, ತನ್ನ ಬೆಳೆದಂತ ಬೆಲೆ ನಿಗದಿ ಮಾಡಿ ಅಂತ ಕೇಳಕತ್ತಾರ. ಅದಕ್ಕೆ ದಯಮಾಡಿ ಎಷ್ಟೋ ಫ್ಯಾಕ್ಟ್ರಿ ಅವ್ರು, ನೀವೆಲ್ಲ ಫ್ಯಾಕ್ಟ್ರಿ ಹೆಂಗ್ ಮಾಡಕತ್ತೀರ ಅಂದ್ರಪ್ಪ, ಒಬ್ರ ಮ್ಯಾಗ ಒಬ್ರು ಒಬ್ರ ಮ್ಯಾಗ ಒಬ್ರು ಹಾಕಾಕತ್ತೀರ, ಅದೆಲ್ಲ ಬಂದ್ ಮಾಡ್ರಿ. ಒಂದ್ ವಿಷಯ ಏನಂತಂದ್ರ, ಪಂಡರಪುರಕ್ಕೆ ಒಂದು ವರ್ಷನಾಗ ಒಂದು ವಾರಿ ಹೋಗತ್ತ ವಿಠಲ್ ದೇವರಿಗೆ. ಪಂಡರಪುರಕ್ಕೆ ಒಂದು ವಾರಿ ಹೋಗುತ್ತೆ. ವಾರಿ ಹೋಗೋದ್ನಾಗ ಎಲ್ಲರೂ ವಾಕರ್ಗಳು ಇರ್ತಾರ, ವರ್ಕರ್ಗಳು ಇರ್ತಿರ್ತಾರ. ಏನ್ ಮಾಡ್ತಾರ, ಒಂದ್ ಥೋಡೆ ಮಂದಿ ದಂಡಿನ ನಡ್ರಿ, ಒಬ್ಬ ಸಿಟಿ ಉಳ್ಕೋತ ನಡ್ರಿ ಅಂತ. ಯಾಕಂದ್ರೆ ದಂಡಿನ ಶಿಸ್ತು ಕ್ರಮ ಕೈಗೊಂಡು ಹೋಗ್ಬೇಕಾಗಿತ್ತು. ಅಲ್ಲಿ ಒಂದ್ ಏನಾಗಿರ್ತೈತಿ, ಒಬ್ಬ ಹೆಣ್ಮಗಳ ಹೊಸ ಮದುವೆ ಆಗಿರ್ತಾಳ. ಅಲ್ಲಿ ಹೋಗೋದ್ನಾಗ ಏನಂತಾರ, ಪಂಡರಪುರ ಹೋಗೋದ್ನಾಗ ಎಲ್ಲರೂ ಏನಂತಾರ, ವಿಠಲ್ ವಿಠಲ್ ಅಂತಾರ. ಇಕ್ಕಿ ವಿಠಲ್ ವಿಠಲ್ ಅನ್ಬೇಕಾಗಿತ್ತು. ಯಾಕಂದ್ರೆ ಈಕ ಏನಂತಾಳ, ಈಕಿ ಹೆಂಡತಿ, ಆಕಿ ಹೆಣ್ಮಗಳ ಅವ್ರ ಅಂದಂಗ ಅವ್ರ ಅಂದಂಗ ಅವ್ರ ಅಂದಂಗ ಅಂತಾಳ. ಈಗ ಒಬ್ಬ ಕೇಳ್ತಾನ, ಪಿಪಿ ವರ್ಕರ್, ಯಾಕೆ ಹೋಯ್ತಿ ವಿಠಲ್ ವಿಠಲ್ ಯಾಕನ್ವಲ್ಲಿ ಅಂತಾನವ. ಇಲ್ಲ, ನನಗ ಅನ್ನಕ್ ಆಗಂಗಿಲ್ಲ, ನಾ ಅನ್ನಕ್ ಯಾಕ ಅಂತ, ನನ್ನ ಗಂಡನ ಹೆಸರು ವಿಠಲ್ ಇಟ್ಟಲ್ ನಾಚಿ ಬರ್ತಿ, ಅದಕ್ಕ ನಾ ಅವ್ರ ಅಂದಂಗ ಅವ್ರ ಅಂದಂಗ. ಹಂಗ ಇನ್ನೊಬ್ರ ಮ್ಯಾಗೆ ಹೋಗ್ಬೇಡ್ರಿ, ಡಿಪೆಂಡ್ ಆಗ್ಬೇಡ್ರಿ. ಬರ್ರಿ, ಒಬ್ರು ಯಾರ ಘೋಷಣೆ ಮಾಡ್ರಿ, ಏನ್ ನಿಮ್ ರೇಟ, ನಿಮಗೆ ಏನ್ ಇದ್ದಿದ್ದೆ ಅಂತ ಹೇಳ್ರಿ. ರೈತರು ಹೋಗ್ತಾರಲ್ಲ, ರೈತರು ಮುಖಂಡರು, ಹಲವಾರು ಮುಖಂಡರು. ಇವತ್ತು ಮಾರ್ಕೆಟ್ ದಾಗ ಹೋಗಿ ಒಂದ್ ಬೇಕರಿ ಒಳಗ ಒಂದ್ ಪಾರ್ಲೇಜಿ ಬಿಸ್ಕೆಟ್ ತಗೋರಿ. ತಗೋದು ನಿಮ್ಮ ಕೈಯಾಗ ಬರ್ಬೇಕಂದ್ರ ಗೌರ್ಮೆಂಟ್ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಹೋಗಿ ಹೋಗಿದ್ದಿಲ್ಲ. ನೀವು ಕಬ್ಬ ಎಷ್ಟೋ ದಿವಸ ನಂತರ ನೀವು ಬಿಲ್ ತಗೋಬೇಕಿಲ್ಲಿ. ಅದು ಒಂದೇ ಬಿಲ್ಲು, ಎರಡನೇ ಬಿಲ್ಲು, ಮೂರನೇ ಬಿಲ್ಲು ಇರುವಂತ ಮಿತಿ ಐತಿ. ಇರ್ಲಿ, ಒಂದು ನಿಗದಿ ಮಾಡಿ ಅಂತ ಕೇಳಕತ್ತಾರ. ದಯಮಾಡಿ ಮಾನ್ಯ ಜಿಲ್ಲಾಧಿಕಾರಿ ಆಗಲಿ, ನಮ್ಮ ಶಾಸಕರುಗಳಾಗ್ಲಿ, ನಮ್ಮ ಜಿಲ್ಲಾ ಮಂತ್ರಿಗಳಾಗ್ಲಿ, ಎಲ್ಲ ಒಂದು ಸರ್ಕಾರಿಯ ನೌಕರಸ್ಥರಾಗ್ಲಿ ಆಗಮಿಸಿ ಈ ಒಂದು ಬಗೆಗೆ ಹರಿಸಿ ರೈತರಿಗೆ ದಯಮಾಡಿ ರೈತರ ಅಡಚಣೆ ಮಾಡಬೇಡ್ರಿ. ಇವತ್ತು ದೇಶದೊಳಗೆ ರೈತ ದುಡ್ಡು ದೇಶ ನಡೆಯಂಗಿಲ್ಲ. ಇವತ್ತು ನೀವು ಅವ್ರನ್ನೆಲ್ಲರೂ ತಂದು ರೋಡ್ ಮೇಲೆ ಕುಣಿಸಿದಿರಿ. ಒಂದ್ ಇವತ್ತು ರೈತ ಮನಿ ಒಳಗೆ ದನಕ್ಕೆ ನೀರಿಲ್ಲ, ಮೇವಿಲ್ಲ, ಅವ್ರ ಮನಿ ಒಳಗೆ ಹೆಣ್ಣು ಮಕ್ಕಳು ಅದಾರ, ಮಕ್ಕಳ ಶಾಲೆ ಐತಿ. ಈಗ ಐದಾರು ದಿವಸದ ಪಗಾರ ಅವ್ರ ದುಡಿಮೆ ಅವ್ರು ಯಾರು ಮನೆಗಾರ ಅದಕ್ಕೆ. ಅದಕ್ಕೆ ದಯಮಾಡಿ ಒಬ್ರು ಯಾರು ಮುಂಜಾಗ್ರತೆ ತಗೊಂಡ ಈ ಒಂದು ಬಗೆ ಹರಿಸೋದ್ರಿಂದ ನಮ್ಮ ರೈತರಿಗೆ ನ್ಯಾಯ ಸಿಕ್ಕಿದೆ. ಆದ್ರ ನಿಮ್ಮೆಲ್ಲರಿಗೆ ಬರ್ತಕ್ಕಂಥ ದಿನಮಾನಗಳಲ್ಲಿ ದೇವರು ಒಂದು ಒಳ್ಳೆ ಆಶೀರ್ವಾದ ಮಾಡ್ತಾ ಅಂತೇಳಿ ಒಂದು ಎರಡು ಮಾತು ಮುಗಿಸ್ತೀನಿ.
Thank you. ಇಲ್ಲಿವರೆಗೆ ಮಾತಾಡ್ತಕ್ಕಂಥ.